ಬೂದುಗುಂಬಳದ ಹಲ್ವಾ. ಬೂದುಗುಂಬಳಕಾಯಿ ಈಗ ಹಾರ್ವೆಸ್ಟಿಂಗ್ ಟೈಮ್. ಮಲೆನಾಡಿನಲ್ಲಿ ಎಲ್ಲಿ ನೋಡಿದ್ರಲ್ಲಿ ಬೂದುಗುಂಬಳಕಾಯಿ ಇದೆ. ಅದರಲ್ಲೂ ದೇಸಿ ಬೂದುಗುಂಬಳಕಾಯಿ ಇದೆ ಮತ್ತು ಹೈಬ್ರಿಡ್ ಬೂದುಗುಂಬಳಕಾಯಿ ಇದೆ. ಇದು ದೇಸಿ ಬೂದುಗುಂಬಳಕಾಯಿನ ತುರಿದು ನೀರು ತೆಗೆದು ಅದಕ್ಕೆ ನಮ್ಮ ಮಲೆನಾಡಿನ ಬೆಲ್ಲ, ಆಲೆಮನೆ ಬೆಲ್ಲನ ಹಾಕಿ ಮಾಡಿದಂಥ ಹಲ್ವ ಇದು. ಜೊತೆಗೆ ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ ಅದು ಸಹಜವಾಗಿ ಹಾಕೋಂಥದ್ದು. ಇವನ್ನೆಲ್ಲ ಮಿಶ್ರ ಮಾಡಿ ಚೆನ್ನಾಗಿ ನೀರಿನ ಅಂಶ ಹೋಗೋ ತನಕ ನೀವು ಬಾಣಲಿಲಿ ಇಟ್ಟು ಕೈ ಆಡಿಸಿ ಕೈ ಆಡಿಸಿ ತೆಗೆದ್ರೆ, ಜೊತೆಗೆ ತುಪ್ಪ ಇವನ್ನೆಲ್ಲ ಸೇರಿಸಿದರೆ ನೋಡಿ ಎಷ್ಟು ಸುಂದರವಾದಂಥ ರುಚಿಕರವಾದಂಥ ಬಂಗಾರದ ಬಣ್ಣದ ಏನು ಬೂದುಗುಂಬಳಕಾಯಿ ಹಲ್ವ ಇಲ್ಲಿ ರೆಡಿಯಾಗಿದೆ. ಈ ಬೂದುಗುಂಬಳಕಾಯಿ ಅಂದರೆ ವಿಶೇಷ ಇದು. ಇದರಲ್ಲಿ ಸಿಪ್ಪೆ, ಬೀಜ, ತಿರುಳು ಅಲ್ಲಿ ಏನೂ ವೇಸ್ಟ್ ಆಗಲ್ಲ. ಪ್ರತಿ ಒಂದು ಭಾಗನೂ ಬೂದುಗುಂಬಳಕಾಯಿಯ ರಸ ಕೂಡ ನಾವು ಕುಡಿಲಿಕ್ಕೆ ಉಪಯೋಗಿಸ್ಬೋದು. ಬೂದುಗುಂಬಳದಲ್ಲಿ ಇರೋವಂಥ ವಿಟಮಿನ್ಗಳು, ಪ್ರೋಟೀನ್ಗಳು ಬೇರೆ ಯಾವ ತರಕಾರಿನಲ್ಲೂ ಇಲ್ಲ. ಹಾಗಾಗಿ ಇದೊಂದು ವಿಶೇಷವಾದ ತರಕಾರಿ. ಇದನ್ನು ನಮ್ಮ ಮಲೆನಾಡಿನ ಬೆಲ್ಲದ ಜೊತೆಗೆ, ದೇಸಿ ತುಪ್ಪದ ಜೊತೆಗೆ, ಡ್ರೈ ಫ್ರೂಟ್ಸ್ ಜೊತೆಗೆ ಸೇರಿಸಿದರೆ ಇದರಂಥ ಉತ್ಕೃಷ್ಟವಾದ ಹಲ್ವ ಬೇರೆ ಇಲ್ಲ.